ರಾಯಚೂರು ನಗರದ ಹೊರವಲಯದ ಬೈಪಾಸ್ ರಸ್ತೆಯ ಮನ್ಸಲಾಪುರು ಕೆರೆಯ ಬಳಿಯಲ್ಲಿ ಶನಿವಾರ ಬೆಳಗಿನ ಜಾವ ಐದು ಗಂಟೆಗೆ ಹೊಂಡೈ ವೆನ್ಯೂ ಕಾರ್ ರಸ್ತೆ ಮಧ್ಯೆಯೇ ಬಾಂಡ್ ಕಲ್ಲಿಗೆ ಕಾರು ಡಿಕ್ಕಿಯಾಗಿ ಉಡುಪಿಯ ಕುಂದಾಪುರ್ ಮೂಲದ ಓರ್ವ ಮಹಿಳೆ ಸಾವನ್ನಪ್ಪಿದ್ದು ಐವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಘಟನೆಯಲ್ಲಿ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟ್ರೇಶ್ವರ್ ಗ್ರಾಮದ ಸುಮಾರು ಅರವತ್ತೈದು ವರ್ಷದ ಹಾಜಿರಾ ಎಂಬ ಮಹಿಳೆ ಮೃತಪಟ್ಟಿದ್ದಾಳೆ. ಇಶಾನ್ ಅಬ್ದುಲ್, ಇಲಾಯಿಲ್ ಇಸ್ಮಾಯಿಲ್, ಮಹಮ್ಮದ್ ಇಜಾನ್, ಮೊಹಮ್ಮದ್ ಇಮ್ರಾನ್, ಕಾರ್ ಡ್ರೈವ್ ಮಾಡುತ್ತಿದ್ದ ಫರಾನ್ ಎಂಬುವವರು ಗಾಯಗೊಂಡು ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉಡುಪಿಯ ಕುಂದಾಪುರ ತಾಲೂಕಿನ ಕೋಟ್ರೇಶ್ವರ್ ಗ್ರಾಮದಿಂದ ಹೈದರಾಬಾದ್ಗೆ ಪ್ರವಾಸಕ್ಕೆಂದು ಕುಟುಂಬ ಸದಸ್ಯರು ಹೋಗುತ್ತಿದ್ದು ಕುಂದಾಪುರ, ಹುಬ್ಬಳ್ಳಿ, ಸಿಂಧನೂರು, ರಾಯಚೂರ ಮಾರ್ಗವಾಗಿ ಹೋಗುವಾಗ ವೇಗವಾಗಿ ಚಾಲನೆ ಮಾಡುತ್ತಿದ್ದ ಕಾರು ಇಂದು ಬೆಳಗಿನ ಜಾವ ಐದು ಗಂಟೆಗೆ ಮನ್ಸಲಾಪುರು ಕ್ರಾಸ್ ಬಳಿಯಲ್ಲಿ ರಸ್ತೆ ಮಧ್ಯೆಯೇ ಬಾಂಡ್ ಕಲ್ಲಿಗೆ ಡಿಕ್ಕಿ ಹೊಡೆದ ಕಾರು ಪಲ್ಟಿಯಾಗಿ ಪಕ್ಕದಲ್ಲಿ ಹೊಲಕ್ಕೆ ಬಿದ್ದಿದೆ. ಇದರ ಪರಿಣಾಮವಾಗಿ ಹಿಂಬದಿ ಕುಳಿತಿದ್ದ ಹಾಜಿರಾಳ ತಲೆಗೆ, ಕೈಕಾಲುಗಳಿಗೆ ಗಂಭೀರವಾಗಿ ಗಾಯಗೊಂಡು ಸ್ಥಳದಲ್ಲಿಯೇ ಮೃತಪಟ್ಟರು. ಗಾಯಾಳುಗಳನ್ನು ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ರಾಯಚೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ವರದಿಗಾರರು Veerangouda Garaldinni, Indian Public T V Kannada, Raichur.
ಈಗ ಒಳಗೆ ತಗೋ. ಹದಿನೈದು ನಿಮಿಷ ಹಂಗೆ ಮುಂದೆ ಮುಂದೆ. ಹ್ಞೂ, ಇಲ್ಲ, ಒಳಗೆ ತಗೋ, ಒಳಗೆ ತಗೋ. ಹಾಂ ಹಾಂ, ರೈಟ್. ಅವ್ರು ಬಾ ಬನ್ನಿ ಸರ್, ನಿಧಾನ ಸರ್. ಬಾ, ನಿಧಾನ ಸರ್. ಬಾ. ಪಾಪ ಆಕ್ಸಿಡೆಂಟ್ ಆಗಿದೆ ಸರ್. ಎಲ್ಲಿ? ಕುಂದ್ರ ವಿಡಿಯೋ ವಿಡಿಯೋ ಸರ್.
ನಡ್ರಿ ಮ್ಯಾಮ್, ಇಲ್ಲಿ ಕ್ಯಾಜುವಾಲಿಟಿ ಬನ್ನಿ.
ನೀನು ನಡಿಯಪ್ಪ ಅಪ್ಪಿ ಸುಟ್ಟು, ನೀನು ನಡಿ. ಸರ್, ಸರ್. ತೋರ್ಸು.